ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Good morning, welcome back to my channel Venkatalakshmi vlog. ಇವತ್ತು ಫ್ರೆಂಡ್ಸ್ ಮಂಗಳವಾರ. ನಾನು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ನಲ್ವಾ, 4 ವಾರ ಕಂಪ್ಲೀಟ್ ಆಗಿ ಇದು 5ನೇ ವಾರ, ಇದು ಲಾಸ್ಟ್ ವಾರ. ಇವತ್ತು ಆಂಜನೇಯ ಸ್ವಾಮಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಸ್ವಲ್ಪ ಪ್ರಸಾದ ಮಾಡಿ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಅದಕ್ಕೆ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಬೆಳಗ್ಗೆ.
ಫ್ರೆಂಡ್ಸ್, ದೇವಸ್ಥಾನ ಹತ್ರ ವೀಳ್ಯದೆಲೆ ಮತ್ತು ತುಳಸಿ ತಗೊಬಂದಿದ್ದೆ. ವೀಳ್ಯದೆಲೆ ಹಾರ ದೇವ್ರಿಗೆ ಹಾಕೋದಕ್ಕೆ, ಇನ್ನೂ ಅವ್ರು ಬಂದಿಲ್ಲ. ಇಲ್ಲಿ ಬಾಗ್ಲ ಹತ್ರ ಇಕ್ಬಿಟ್ಟು ಹೋಗೋಣ, ಅವ್ರು ಬಂದು ಆಮೇಲೆ ತೊಗೊತಾರೆ. ಯಾಕಂದರೆ ಆಮೇಲೆ ಅಭಿಷೇಕ ಮಾಡಿಬಿಟ್ಟು ದೇವ್ರಿಗೆ ಹಾಕೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತಗೊಬಂದೆ. ವೀಳ್ಯದೆಲೆ ಮತ್ತು ವೀಳ್ಯದೆಲೆ ಹಾರ ಮತ್ತು ತುಳಸಿ. ಅವ್ರು ಪುರೋಹಿತರು ಬಂದು ದೇವ್ರಿಗೆ ಅಭಿಷೇಕ ಮಾಡಿಬಿಟ್ಟು ಅದು ಹಾಕ್ಲಿ ಅಂತ ಹೇಳ್ಬಿಟ್ಟು, ಅಷ್ಟೊತ್ತಿಗೆ ನಾನು ಹೋಗಿ ಸ್ವಲ್ಪ ಪ್ರಸಾದ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿಬಿಟ್ಟು ಬರ್ತೀನಿ. ಅಲ್ಲೇ ಇಟ್ಟಿದ್ದೀನಿ, ತಗೊಳ್ತಾರೆ ಅವರು. ನೋಡಿ, ಪ್ರಸಾದ ಮಾಡ್ಕೊಂಡಿದ್ದೀನಿ ದೇವ್ರಿಗೆ. ಕೇಸರಿ ಭಾತ್ ಮಾಡಿಕೊಂಡೆ ಆಂಜನೇಯ ಸ್ವಾಮಿಗೆ. ದೇವ್ರ ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡ್ಕೊಂಡಿದ್ದೀನಿ ದೇವಸ್ಥಾನಕ್ಕೆ ತಗೊಂಡೋಗೋದಕ್ಕೆ. ವಿಹಾನ್ ನೋಡಿ ನಮಸ್ಕಾರ ಮಾಡ್ತಾ ಇದ್ದಾನೆ. ನೋಡಿ ಎಷ್ಟೊಂದು ದೊಡ್ಡದು ಅರಳಿ ಮರ ಇದೆ ನೋಡಿ ಇಲ್ಲಿ. ಹಾನಪ್ಪ. ಈ ಸೈಡ್ ಬಂದು ಕೂತ್ಕೊ. ತಗೊಂಡ್ ತಿನ್ನು ವಿಹಾನ್, ಅದೇ ಫುಲ್ ತಗೋ, ಏನಾಗಲ್ಲ, ತಗೊಂಡ್ ತಿನ್ನು, ತಿನ್ನು ಸ್ವಾಮಿ, ಪರವಾಗಿಲ್ಲ, ಏನಾಗಲ್ಲ, ತಗೊಂಡ್ ತಿನ್ನೋ ವಿಹಾನ್, ಕುತ್ಕೋ ವಿಹಾನ್. ನೋಡಿ ಫ್ರೆಂಡ್ಸ್, ಮಾಮೂಲಿ ಇಷ್ಟೊತ್ತಿಗೆಲ್ಲ ಪೂಜೆ ಆಗೋಗ್ತಾ ಇತ್ತು. ಇವತ್ತು ದೇವ್ರು ನಂಗೆ ಹೇಳ್ತಿದೆ ಅನ್ಸುತ್ತೆ, ನೀನ್ ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು. ನೋಡಿ ದೇವ್ರು ನನ್ನ ಕಾಯಿಸ್ತಾ ಇದೆ, ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು. ಆದ್ರೂ ಪರವಾಗಿಲ್ಲ, ತುಂಬಾ ಇಷ್ಟದಿಂದ ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ. ಪೂಜಾರಿ ಅಣ್ಣ ಬರ್ತಾರೆ, ಕಾಯ್ತಾ ಇದ್ದೀನಿ.
ದೇವ್ರೇ ಬೇಗ ಬರಕ್ ಹೇಳಪ್ಪ, ಇನ್ನು ನನ್ ಕೆಲ್ಸಕ್ಕೆ ಹೋಗ್ಬೇಕು, ನಿಂಗ್ ಪೂಜೆ ಮುಗಿಸ್ಕೊಂಡು ಮತ್ತೆ ನನ್ ಕೆಲ್ಸಕ್ಕೆ ಹೋಗ್ಬೇಕು, ಲೇಟ್ ಆಗತ್ತೆ. ನೋಡಿ ಫ್ರೆಂಡ್ಸ್, ವಿಹಾನ್ಗೆ ಮತ್ತೆ ಪ್ರಜ್ಜುಗೆ ಒಬ್ರು ರಾಖಿ ಕೊಟ್ಟು ಕಳ್ಸಿದ್ರು. ಪಾಪ ಅವ್ರು ಊರಲ್ಲಿದ್ರು, ಡೆಲಿವರಿಗೆ ಊರ್ಗ್ ಹೋಗಿದ್ರು. ಊರ್ಗ್ ಹೋಗಿದ್ರೆ ಊರಿಂದ ಅವ್ರ ಅತ್ತೆ ಜೊತೆ ಮತ್ತೆ ಅವ್ರ ಗಂಡನ್ ಜೊತೆ ರಾಖಿ ಕಟ್ ಕಳ್ಸಿದ್ರೆ, 2 ರಾಖಿ ಪೂಜಾ ಅಂತ ಹೇಳ್ಬಿಟ್ಟು. Thank you so much Pooja, rakhi ಕೊಟ್ಟು ಕಳ್ಸಿದ್ದಕ್ಕೆ. ನೋಡಿ ಅವರು ಎಷ್ಟೋ ಪ್ರೀತಿಯಿಂದ ಕೊಟ್ಟು ಕಳ್ಸಿದ್ರು ರಾಖಿ. ಅವ್ರ ಪ್ರೀತಿಗೆ ನಂಗೆ ತುಂಬಾ ಖುಷಿ ಆಯ್ತು. ತುಂಬಾ thanks ಪೂಜಾ ಕೊಟ್ಟು ಕಳ್ಸಿದ್ದಕ್ಕೆ. ನಮ್ ವಿಹಾನ್ ಫೀಲ್ ಆಗ್ತಾ ಇದ್ದ, ನನಗ್ ರಾಖಿ ಕಟ್ಟಿಲ್ಲ, ನನ್ಗ್ ರಾಖಿ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಆ ಪ್ರಜ್ಜುಗೆನ ಅವ್ರ ಫ್ರೆಂಡ್ಸ್ ಒಂದಿಬ್ರು ಮೂವರು ರಾಖಿ ಕಟ್ಟಿದ್ರು ರಾಖಿ ಹಬ್ಬದ ದಿವಸ. ಅಶೋಕನ್ಗೆ ನಾನ್ ರಾಖಿ ಕಟ್ಟೋವಾಗ ಇವ್ನ್ ತುಂಬಾ ಫೀಲ್ ಆಗ್ತಿದ್ದ. ನೀವು ಕೊಟ್ಟು ಕಳ್ಸಿದ್ರ, ತುಂಬಾ thank you so much.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ದೇವಸ್ಥಾನ ಓಪನ್ ಆಗಿಲ್ಲ, ಇವಾಗ ಪೂಜೆ ಮಾಡಿಸ್ತಾ ಇದ್ದೀವಿ. ಗಂಟೆ ಸೌಂಡ್ ಮಾಡ.
ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಅಸ್ಮಾಕಂ ಪರಮಗುರುಭ್ಯೋ ನಮಃ. ಸುಧಾಂತತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಂ ದೀರಯೇ. ಪ್ರಣೋ ದೇವಿ ಸರಸ್ವತಿ ಭಾಸೆ ವಿಲ್ವಾಜಿನೀವತ ದೀನಾಮವಿತ್ರವದಂ ಶ್ರೀವಾಗ್ದೇವೀಂ ಸರಸ್ವತೀಂ ಶ್ರೀಮಹಾಗಣಪತಯೇ ನಮಃ. ಓಂ ಪ್ರಣವಸ್ಯ ಪರಬ್ರಹ್ಮರ್ಷಿಃ ಪರಮಾತ್ಮದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭುವಃ ಓಂ ಭುವಃ ಸ್ವಃ ಮಹಾಂ ತಪಃ ದೇವಸ್ಯ ಧೀಮಹಂ ಧಿಯೋ ಯೋ ನಃ ಪ್ರಚೋದಯಾತ್. ಅಗ್ರೇ ದೇವಾನಾಂ ಧೂಪಾनं ಪ್ರಕ್ರಿಯಾತಂ ಶ್ರೀರಾಮಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಧೂಪಾಪಾಗ್ರಯಾಮಿ. ಯಾ ಏವಂ ವೇದ ಯೋಪಾಹಾಯತನಂ ವೇದ ಆಯತನವಾನ್ ಭವತಿ ತಚ್ಚೈವರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೇವಿ ಸ್ವಸ್ತಿರಸ್ತು ನಃ ಸ್ವಸ್ತಿ ಮನುಷ್ಯಭ್ಯಃ.
ಬ್ಲ್ಯಾಕ್ ಬ್ಲೂ ಕಾಣಿಸ್ತಿದೆ, ಬ್ಲ್ಯಾಕ್ ಇದೆ.
ಶ್ರೀರಾಮಾಂಜನೇಯ ಸ್ವಾಮಿತಾಭ್ಯೋ ನಮಃ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಂ ಗತೋಪಿ ವಾ ಯಸ್ಮರೇತ್ ಪುನರೇಕಾಕ್ಷಂ ಸಭ್ಯಾಯ ಬಂತನಂ ಶುಚಿಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಅಗ್ರೆ ದೇವಾನಾಂ ಧೂಪಾनं ಪ್ರಕ್ರಿಯಾತಂ ಶ್ರೀರಾಮಾಂಜನೇಯ ಸ್ವಾಮಿತಾಭ್ಯೋ ನಮಃ. ಧೂಪಾಪಾಗ್ರಯಾಮಿ.
ಓಂ ಸದಾಯ ಅನಂತಾಯ ನಮಃ ಗೋವಿಂದಾಯ ನಮಃ ವಾಮನಾಯ ನಮಃ ಪ್ರದ್ಯುಮ್ನಾಯ ನಮಃ ವೃದ್ಧಾಯ ಋಷಿಕೇಶಾಯ ನಮಃ ಸಂಕರ್ಷಣಾಯ ನಮಃ ಪದ್ಮನಾಭಾಯ ನಮಃ ಶ್ರೀಧರಾಯ ನಮಃ ಉಪೇಂದ್ರಾಯ ನಮಃ ವಿಷ್ಣವೇ ನಮಃ ಅಧೋಕ್ಷಜಾಯ ನಮಃ ನಾರಸಿಂಹಾಯ ನಮಃ ಶ್ರೀಕೃಷ್ಣಾಯ ನಮಃ. ಸ್ವಸ್ತಿ ಸ್ವಸ್ತಿ ಶುಭೇ ಶೋಭನೆ ಮೂರ್ತಿತ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಕಲಿಯುಗ ಪ್ರಥಮಪಾದೆ ಶುಭೋತ್ಸವಸಹಸ್ರಾಣಂ ಕ್ರೋಧಿನಾಮ ಸಂವತ್ಸರವರ್ಷ ಋತೌ ಭಾದ್ರಪದಮಾಸವಾರ ಮಂಗಳವಾರ ಗುಣವಸಸ್ತ ವಿಶೇಷಾಣಂ ಶ್ರೀರಾಮಾಂಜನೇಯ ಸ್ವಾಮಿ ದೇವತಾಭ್ಯರ್ಥಂ ಶ್ರೀರಾಮಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಅಧಿದೇವತಾ ವೃತ್ತಿ ದೇವತಾ ಸಹಿತಾಯ ದೇವತಾ ವೃತ್ತಿ ಸಹಿತಾಯ. ಓಂ ಭುವಹಂ ಶ್ರೀರಾಮಾಂಜನೇಯ ಸಂತಾಭಯಂ ಪೂಜನ ಸ್ಥಾಪಯಾಮಿ. ಓಂ ಭೂರ್ಭುವಸ್ವಹಂ ಶ್ರೀರಾಮಾಂಜನೇಯ ಸಂತಾಭಯಂ ಪೂಜನ ಸ್ಥಾಪಯಾಮಿ. ಹಸ್ತಾರಂಧರ್ಘ್ಯಂ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮನ್ಗೆ ಆಚಮನಂ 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 ಸಮರ್ಪಯಾಮಿ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ರತ್ನಖಚಿತಸಿಂಹಾಸನಂ ಸಮರ್ಪಯಾಮಿ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ನಾನು ಒಬ್ಬಳೇ ಬಂದಿದ್ನಲ್ವ, ಮಕ್ಕಳೆಲ್ಲ ಬಂದಿರಲಿಲ್ಲ, ದೇವಸ್ಥಾನ ಕ್ಲೋಸ್ ಆಗೇ ಇತ್ತು. ಬಟ್ ಆ ಭಗವಂತನೇ ಅದು ನಮಗೆ ಆಶೀರ್ವಾದ ಮಾಡಿದ್ನೇನೋ ಅಂತ ಅನಿಸುತ್ತೆ. ಮಕ್ಕಳೆಲ್ಲ ಬರಲಿ ಅಂತೇಳ್ಬಿಟ್ಟು ತುಂಬ ಸಂತೋಷ ಆಯಿತು ನನಗೆ. ಇವಾಗ ಮಕ್ಕಳ ಜೊತೆ ಬಂದುಬಿಟ್ಟು ನಾನು ಪೂಜೆ ಮಾಡಿದೆ. ನಂದು 5 ವಾರ ಪೂಜೆದು ಕಂಪ್ಲೀಟ್ ಆಯಿತು ಇವತ್ತಕ್ಕೆ. ಇವಾಗ ಸಾಯಂಕಾಲ ಪೂಜೆಗೆ ಮಕ್ಕಳು ನಾವೆಲ್ಲ ಸೇರಿ ದೇವ್ರಿಗೆ ಪೂಜೆ ಮಾಡ್ಕೊಂಡ್ವಿ. ತುಂಬ ಸಂತೋಷ ಆಯಿತು, ತುಂಬ ಖುಷಿ ಆಯಿತು. ನೋಡಿ ಡೆಕೋರೇಷನ್ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಂಜನೇಯ ಸ್ವಾಮಿಗೆ. ಬೆಳಗ್ಗೆ ತುಂಬ ಹೊತ್ತು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವಾಪಸ್ ಹೋದ್ನಲ್ವ, ಬಟ್ ಆದ್ರೂ ಇವಾಗ ಸಾಯಂಕಾಲ ಪೂಜೆ ಸಿಕ್ತು ನಮಗೆ. ಬಟ್ ಸಾಯಂಕಾಲ ಪೂಜೆ ಸಿಕ್ಕಿದ್ರೂ ಮಕ್ಕಳ ಜೊತೆ ನನಗೆ ಪೂಜೆ ಸಿಕ್ತು, ತುಂಬ ಸಂತೋಷ ಆಯಿತು. ಭಗವಂತ ನಿಜವಾಗ್ಲೂ ಖುಷಿ ಆಯಿತು ಒಂಥರ. ನಾನು ಪೂಜೆ ಮಾಡಿದ್ದು ಹುಡುಗರಿಗೋಸ್ಕರ, ಬಟ್ ಇವಾಗ ಹುಡುಗರು ಇದ್ರಲ್ವ ಪೂಜೆ ಮಾಡೋವಾಗ, ಬೆಳಗ್ಗೆ ಎಲ್ಲ ಸ್ಕೂಲ್ಗೆ ಹೋಗಿದ್ರಲ್ವ, ಇವಾಗ ಪೂಜೆಗೆ ಬಂದಿದ್ದಕ್ಕೆ ತುಂಬ ಸಂತೋಷ ಆಯಿತು. ಅದು ವೀಳ್ಯದೆಲೆ ಹಾರ ಎಲ್ಲ ದೇವ್ರಿಗೆ ಪ್ರಜ್ಜು ಕೈಯಲ್ಲಿ ಕೊಟ್ಟ, ತುಂಬ ಸಂತೋಷ ಆಯಿತು, ತುಂಬ ಖುಷಿ ಆಯಿತು. ಇದು ಫ್ರೆಂಡ್ಸ್ ನನ್ನ 5 ವಾರ ಪೂಜೆದು, ಇದು 5ನೇ ವಾರ. ನನ್ನ 5ನೇ ವಾರ ಪೂಜೆ ಕಂಪ್ಲೀಟ್ ಆಯಿತು.